ನಮಸ್ಕಾರ. ನಾಯಿಗಳಿಗೆ ತರಬೇತಿ ಅವಶ್ಯಕವೇ? ಮನೆಯಲ್ಲಿ ಸಾಕಿದ ನಾಯಿಗಳಿಗೆ ಯಾವ ಯಾವ ತರಬೇತಿ ಕೊಡಬೇಕು? ನಾಯಿಗಳಂತೆ ಬೆಕ್ಕುಗಳನ್ನು ತರಬೇತಿಗೊಳಿಸಲು ಏಕೆ ಸಾಧ್ಯವಿಲ್ಲ ಎಂಬ ಅಂಶಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಒಂದು, ನಾಯಿಗಳಿಗೆ ತರಬೇತಿ ಅವಶ್ಯಕವೇ? ನಾಯಿಗಳನ್ನು ತರಬೇತಿಗೊಳಿಸಿದರೆ ಅವುಗಳಿಗೆ ಸರಿತಪ್ಪಿನ ಜ್ಞಾನ ಬರುತ್ತದೆ. ನಾಯಿಗಳು ಎಷ್ಟೇ ವರ್ಷ ಪ್ರಾಯದ್ದಾದರೂ ಅವುಗಳ ಬುದ್ಧಿಮತ್ತೆ ಎರಡರಿಂದ ಮೂರು ವರ್ಷ ಪ್ರಾಯದ ಮಕ್ಕಳ ಬುದ್ಧಿಮತ್ತೆಯಷ್ಟೇ ಇರುತ್ತದೆ. ಹಾಗಾಗಿ ಅವುಗಳಿಗೆ ತರಬೇತಿ ನೀಡಿದರೆ ಅವುಗಳಲ್ಲಿನ ಬ್ಯಾಡ್ ಬಿಹೇವಿಯರ್ಗಳು ದೂರವಾಗುತ್ತವೆ. ಅವುಗಳನ್ನು ಈಸಿಲಿ ಹ್ಯಾಂಡಲ್ ಮಾಡಬಹುದು. ಅವುಗಳನ್ನು ಟ್ರೀಟ್ಮೆಂಟ್ ವೇಳೆ ಹ್ಯಾಂಡಲ್ ಮಾಡುವುದು ಸುಲಭವಾಗುತ್ತದೆ. ನಿಮ್ಮ ಮತ್ತು ನಾಯಿ ಮಧ್ಯದ ಬಾಂಧವ್ಯ ಹೆಚ್ಚಾಗುತ್ತದೆ. ಹಾಗಾಗಿ ಟ್ರೈನಿಂಗ್ ಮಾಡಿಸಿದರೆ ಉತ್ತಮ. ಗ್ರಾಮೀಣ ಮತ್ತು ಸಣ್ಣ ನಗರಗಳಲ್ಲಿ ವಾಸವಿರುವವರಿಗೆ ಟ್ರೈನಿಂಗ್ ಕೊಡಿಸಲು ಸಾಧ್ಯವಾಗುವುದಿಲ್ಲ. ಕೊಡಿಸುತ್ತೇವೆ ಎಂದರೆ ತರಬೇತಿಯ ದರವನ್ನು ಭರಿಸುವಷ್ಟು ಎಲ್ಲರೂ ಶಕ್ತವಾಗಿರುವುದಿಲ್ಲ. ಕೆಲವೇಳೆ ನಾಯಿಗಳು ಟ್ರೈನಿಂಗ್ ಸೆಂಟರ್ನಲ್ಲಿದ್ದಾಗ ಅಥವಾ ಟ್ರೈನರ್ ಇದ್ದಾಗ ಚೆನ್ನಾಗಿ ಒಬಿಡಿಯನ್ಸ್ ಮಾಡುತ್ತವೆ. ಟ್ರೈನರ್ ದೂರವಾದ ನಂತರ ಪಾಲಕನ ಮಾತನ್ನು ಕೇಳದೆ ಕುಚೇಷ್ಟೆ ಮಾಡುತ್ತಾ ಮೊಂಡುತನ ಪ್ರದರ್ಶಿಸುತ್ತವೆ. ಈ ಥರದ ವರ್ತನೆಗೆ ಕಾರಣ ಪಾಲಕನಾದವನಿಗೆ ನಾಯಿಗಳ ತರಬೇತಿಯ ಕನಿಷ್ಠ ಜ್ಞಾನವಿಲ್ಲವಿರುವುದಾಗಿದೆ. ನಾಯಿಗಳನ್ನು ಟ್ರೈನರ್ಗಳನ್ನು ನೇಮಿಸಿ ಟ್ರೈನ್ ಮಾಡುವುದಕ್ಕಿಂತಲೂ ನಾವೇ ತರಬೇತಿಗೊಳಿಸುವುದು ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ಹಾಗಾಗಿ ಪೊಲೀಸ್ ಮತ್ತು ಮಿಲಿಟರಿಗಳಲ್ಲಿ ಟ್ರೈನರ್ಗಳೇ ಡಾಗ್ನ ಎಲ್ಲ ಆಗುಹೋಗುಗಳನ್ನು ನೋಡಿಕೊಳ್ಳುವರ ನೋಡಿಕೊಳ್ಳುವವರಾಗಿರುತ್ತಾರೆ. ಇಲ್ಲಿ my master is my trainer ಎಂಬ ತತ್ವ ಪಾಲನೆಯಾಗುತ್ತದೆ. ಎಂದರೆ ಎಲ್ಲಿ ಅವಲಂಬನೆ ಇರುತ್ತದೋ ಅಲ್ಲಿ ವಿಧೇಯತೆ ಇರುತ್ತದೆ ಎಂಬ ಮಾತಿದೆ. ಒಬ್ಬ ವ್ಯಕ್ತಿ ಒಂದು ನಾಯಿಯ ಆಟ, ಊಟ, ಆರೋಗ್ಯ ಕಾಳಜಿ, Grooming ಎಲ್ಲವನ್ನು ಮಾಡಿದಾಗ ನಾಯಿ ಮತ್ತು ಪಾಲಕನ ಮಧ್ಯೆ ಬಾಂಧವ್ಯ ಹೆಚ್ಚಾಗುತ್ತದೆ. ಆತನೇ ಟ್ರೈನಿಂಗ್ ಮಾಡಿದಾಗ ನಾಯಿಯು ಪಾಲಕನ ಮಾತಿಗೆ ಹೆಚ್ಚು ವಿಧೇಯವಾಗಿರುತ್ತದೆ. ವೈಲ್ಡ್ನಲ್ಲಿ ಸಹ ಅಷ್ಟೇ. ಆಲ್ಫಾ ಬರೀ ಪ್ಯಾಕ್ ಮೆಂಬರ್ಗಳಿಗೆ ಆದೇಶ ಮಾಡುವ ನಾಯಕನಾಗಿರುವುದಿಲ್ಲ. ಅದು ಪ್ಯಾಕ್ ಮೆಂಬರ್ಗಳ ಕಷ್ಟ ಸುಖಕ್ಕೆ ಸ್ಪಂದಿಸುವ ಕಾರಣದಿಂದಾಗಿ ಪ್ಯಾಕ್ ಮೆಂಬರ್ಗಳು ಆಲ್ಫಾನಿಗೆ ಹೆಚ್ಚು ವಿಧೇಯವಾಗಿರುತ್ತವೆ. ಎರಡು, ಮನೆ ನಾಯಿಗೆ ಯಾವ ಯಾವ ತರಬೇತಿ ಕೊಡಬೇಕು? ನಾನು ಮುಂಚಿನಿಂದ ಹೇಳಿದಂತೆ ತರಬೇತಿಯಲ್ಲಿ ನಾಲ್ಕು ಪ್ರಕಾರಗಳಿದ್ದು ಅದರಲ್ಲಿ ಮನೆ ನಾಯಿಗಳಿಗೆ ಬಿಹೇವಿಯರಲ್ ಟ್ರೈನಿಂಗ್ ಮತ್ತು ಒಬಿಡಿಯನ್ಸ್ ಟ್ರೈನಿಂಗ್ ಎರಡು ಕೊಟ್ಟರೆ ಸಾಕು. ಮೂರು, ನನಗೆ ನನ್ನ ಮನೆ ನಾಯಿಗೆ ತರಬೇತಿಗೊಳಿಸುವ ಉಮೇದು ಇದೆ, ಆದರೆ ಅದನ್ನು ಕಲಿಯುವುದು ಹೇಗೆ? ಉತ್ತರ: ಇಂದು ಡಾಗ್ ಟ್ರೈನಿಂಗ್ ಕಲಿಸುವ ಬಹಳಷ್ಟು ಟ್ರೈನಿಂಗ್ ಸೆಂಟರ್ಗಳಿದ್ದರೂ ಅವುಗಳ ಫೀಜು ಅಧಿಕವಾಗಿರುತ್ತದೆ. ಒಂದು ವಾರ ಹತ್ತು ದಿನದ ಕೋರ್ಸ್ನ ದರವೇ ನಲವತ್ತರಿಂದ ಐವತ್ತು ಸಾವಿರದಷ್ಟಿರುತ್ತದೆ. ಕೇವಲ ನಮ್ಮ ಮನೆ ನಾಯಿಯ ಒಂದಷ್ಟು ಸರಿತಪ್ಪುಗಳನ್ನು ತಿದ್ದಲು ನಾವು ನಲವತ್ತರಿಂದ ಐವತ್ತು ಸಾವಿರದಷ್ಟನ್ನು ಇನ್ವೆಸ್ಟ್ ಮಾಡಲು ಮನಸ್ಸು ಸಹ ಒಪ್ಪುವುದಿಲ್ಲ. ನಾನು ಈ ಮುಂಚೆ ಟ್ರೈನಿಂಗ್ ಕುರಿತು ವಿಡಿಯೋ ಮಾಡಿದಾಗ ಹಲವಾರು ಜನ ಕಲಿಯುವ ಬಯಕೆ ವ್ಯಕ್ತಪಡಿಸಿದ್ದರು. ಹಾಗಾಗಿ ನಾನು ಪುಸ್ತಕ ಬರೆದ ಬಗ್ಗೆ ಈ ಮುಂಚೆ ನಿಮಗೆ ತಿಳಿಸಿದ್ದೆ. ಸಾಕಷ್ಟು ಜನ ಬೇಗ ಮುದ್ರಿಸಿ ಸರ್ ಎಂದಿದ್ದರು. ಹಲವಾರು ಜನರ ಒತ್ತಾಯದ ಮೇರೆಗೆ ಇಂದು ಆ ಕೃತಿ ರಚಿಸಿರುವೆ. ಬುಕ್ನ ಹೆಸರು ನೀವು ನಾಯಿ ಸಾಕುತ್ತೀರಾ ಎಂದಾಗಿದೆ. ಇದರಲ್ಲಿ ನೀವು ಬೇಸಿಕ್ ಒಬಿಡಿಯನ್ಸ್ ಟ್ರೈನಿಂಗ್ ಕುರಿತಂತೆ ಕಮ್, sit, up, down, down to up, stay, shake hand, get back, table up, table down, bark ಸೇರಿದಂತೆ ಇತ್ಯಾದಿ ಕಮಾಂಡ್ಗಳನ್ನು ಮತ್ತು ಬಿಹೇವಿಯರಲ್ ಟ್ರೈನಿಂಗ್ನಲ್ಲಿ ಕಚ್ಚುವುದನ್ನು ಬಿಡಿಸುವುದು ಹೇಗೆ, ಮಣ್ಣು ತಿನ್ನುವ ಅಭ್ಯಾಸ, ಕಲ್ಲು ಅಥವಾ ಪರಕೀಯ ವಸ್ತುಗಳನ್ನು ತಿನ್ನುವ ಅಭ್ಯಾಸ, ಕೋಪ್ರೋಪೇಜಿಯಾ ಅಂದರೆ ಮಲ ತಿನ್ನುವ ಅಭ್ಯಾಸ, ಅಪರಿಚಿತರು ಕೊಟ್ಟ ಆಹಾರ ತಿನ್ನುವ ಅಭ್ಯಾಸಗಳನ್ನು ಹೇಗೆ ಬಿಡಿಸುವುದು, ಮನೆ ಹೊರಗೆ ಮಲಮೂತ್ರ ವಿಸರ್ಜಿಸುವಂತೆ ಕಲಿಸುವುದು ಹೇಗೆ ಅಂದರೆ ಪಾಟಿ ಟ್ರೈನಿಂಗ್, ರಸ್ತೆ ಬದಿ ಮಲ ವಿಸರ್ಜಿಸುವಂತೆ ಕಲಿಸುವುದು ಹೇಗೆ, ಬೊಗಳುವಿಕೆ ನಿಯಂತ್ರಣ, ಕಾತರತೆಯಿಂದ ಬೊಗಳುವ ಪ್ರವೃತ್ತಿಯ ನಿಯಂತ್ರಣ, ಸೋಷಿಯಲೈಸೇಷನ್ ಅಂದರೆ ಸಾಮಾಜೀಕರಣ, ಬೆನ್ನಟ್ಟುವ ಪ್ರವೃತ್ತಿ ಬಿಡಿಸುವುದು ಹೇಗೆ, ಸಂಭೋಗಿಸುವಂತೆ ಮೇಲೆ ಎರಗುವ ಪ್ರವೃತ್ತಿ ಅಂದರೆ ಹಂಪಿಂಗ್ ಬಿಹೇವಿಯರ್ಗೆ ಕಾರಣ ಮತ್ತು ಪರಿಹಾರಗಳು, ಪಾಲಕರನ್ನು ಕಚ್ಚಲು ಕಾರಣ ಮತ್ತು ಪರಿಹಾರಗಳು, ಮನೆಯ ಒಳಗೆ ನಾಯಿಯ ಪ್ರವೇಶಾತಿ ಎಲ್ಲಿಂದ ಎಲ್ಲಿಯವರೆಗೆ, ನೀರು ಆಹಾರ ಚೆಲ್ಲದಂತೆ ಕಲಿಸುವುದು ಹೇಗೆ, ಮನೆ ಪರಿಕರಗಳನ್ನು ಕಚ್ಚಿ ಹಾಳು ಮಾಡುವ ಪ್ರವೃತ್ತಿಯನ್ನು ಬಿಡಿಸುವುದು ಹೇಗೆ, ಹೀಗೆ ಹಲವಾರು ಬಹುಮುಖ್ಯವಾದ ಬಿಹೇವಿಯರಲ್ ಬಿಹೇವಿಯರಲ್ ಇಶ್ಯೂಗಳನ್ನು ಹೇಗೆ ನಿಭಾಯಿಸಬೇಕು ಮತ್ತು ತರಬೇತಿಗೊಳಿಸಬೇಕು ಎಂದು ಸಚಿತ್ರವಾಗಿ ಈ ಕೃತಿಯಲ್ಲಿ ವಿವರಿಸಲಾಗಿದೆ. ಹಾಗೆ ಮುಖ್ಯವಾಗಿ ಮನೆ ನಾಯಿಗೆ ಅವಶ್ಯಕವಾಗಿದ್ದೇ ಕಾವಲು ಕೆಲಸ. ಹಾಗಾಗಿ ಮನೆ ಮತ್ತು ಆಸ್ತಿ ಕಾವಲಿಗೆ ಹೇಗೆ ನಾಯಿಗಳನ್ನು ತರಬೇತಿಗೊಳಿಸಬೇಕು ಎಂದು ಸಹ ಈ ಕೃತಿಯಲ್ಲಿ ತಿಳಿಸಲಾಗಿದೆ. ನಿಮಗೆ ಮುಂಚೆ ತಿಳಿಸಿದಂತೆ ಇಲ್ಲಿ my master is my trainer ಎಂಬ ಅಂಶ ಪಾಲನೆಯಾದಾಗ ಕಲಿಕೆಯು ನಾಯಿಗಳಿಗೆ ಹೆಚ್ಚು ಆಪ್ತವಾಗುತ್ತದೆ. ಹಾಗಾಗಿ ಪಾಲಕನಿಗೆ ನಾಯಿಯ ಪಾಲನೆಯ ಜ್ಞಾನವೂ ಸಹ ಅವಶ್ಯವಾಗಿರುತ್ತದೆ. ಹಾಗಾಗಿ ಪ್ರತಿಯೊಬ್ಬ ಶ್ವಾನ ಪಾಲಕನಿಗೂ ಅವಶ್ಯಕವಾಗುವಂತೆ ಮರಿ ಆಯ್ಕೆ, ಪೇಪರ್, ಮೈಕ್ರೋಚಿಪ್, ಇನ್ಸುರೆನ್ಸ್, ವ್ಯಾಯಾಮ, Grooming, ಸ್ನಾನ, ಹ್ಯಾಂಡ್ಲಿಂಗ್, ರೋಗಗಳು, ಹೊರ ಮತ್ತು ಒಳಪರಾವಲಂಬಿಗಳು, ಪ್ರಾಣಿಜನ್ಯ ಕಾಯಿಲೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ನಾಯಿ ದಾಳಿಯನ್ನು ಯಾವ ರೀತಿ ತಡೆಯಬೇಕು, ನಾಯಿಗಳ ಮಧ್ಯದ ಜಗಳವನ್ನು ಹೇಗೆ ಬಿಡಿಸಬೇಕು ಮತ್ತು ನಾಯಿಗಳ ಉಗಮ, domestication, ಸಾಕುವುದರಿಂದ ಉಂಟಾಗುವ ಲಾಭಗಳು, ಹೀಗೆ ಹಲವಾರು ಅಂಶಗಳ ಕುರಿತು ಈ ಕೃತಿಯಲ್ಲಿ ವಿವರಿಸಲಾಗಿದೆ. ಹಾಗಾಗಿ ಈಗಾಗಲೇ ನಾಯಿ ಸಾಕಿದವರು ಅಥವಾ ಸಾಕಬೇಕು ಎನ್ನುವಂತಹ ಇರಾದೆ ಹೊಂದಿದವರು ಈ ಕೃತಿಯನ್ನು ಕೊಂಡು ಓದಿ. ನಿಮ್ಮ ಮತ್ತು ಶ್ವಾನದ ನಿತ್ಯ ಬದುಕಿನಲ್ಲಿ ಕೃತಿಯಲ್ಲಿನ ಅಂಶಗಳನ್ನು ಅಳವಡಿಸಿಕೊಳ್ಳಿ. ಬುಕ್ ಖರೀದಿ ವಿವರಗಳನ್ನು ಕೆಳಗಿನ ಡಿಸ್ಕ್ರಿಪ್ಷನಲ್ಲಿ ಹಾಕಿರುತ್ತೇನೆ ಮತ್ತು ಆಸಕ್ತರು ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ ಕೃತಿಯನ್ನು ಖರೀದಿಸಬಹುದಾಗಿದೆ. ನಾಲ್ಕು. ನಾಯಿಗಳಂತೆ ಬೆಕ್ಕುಗಳನ್ನು ತರಬೇತಿಗೊಳಿಸುವುದು ಏಕೆ ಸಾಧ್ಯವಿಲ್ಲ? ನಾಯಿಗಳು ಸಾಮಾಜಿಕ ಜೀವಿಗಳು. ಅವು ಸದಾ ಪ್ಯಾಕ್ನಲ್ಲಿರಲು ಬಯಸುತ್ತವೆ. ಪ್ಯಾಕ್ ಎಂದರೆ ನಾಯಿಗಳ ಗುಂಪು ಎಂದರ್ಥ. ಆದರೆ ಬೆಕ್ಕುಗಳು ಸಂಘಜೀವಿಗಳಲ್ಲ, ಅವು ಸದಾ ಒಂಟಿಯಾಗಿರಲು ಬಯಸುತ್ತವೆ. ಪ್ರತಿಯೊಂದು ಪ್ಯಾಕು ಸಹ ಒಬ್ಬ ನಾಯಕನಿರುತ್ತಾನೆ. ಆತನಿಗೆ ಆಲ್ಫಾ ಮೇಲ್ ಎಂದು ಕರೆಯುತ್ತಾರೆ. ಪ್ಯಾಕ್ನ ಎಲ್ಲ ಸದಸ್ಯರು ಆಲ್ಫಾನಿಗೆ ವಿಧೇಯವಾಗಿರುತ್ತವೆ. ನಾವು ನಾಯಿಯನ್ನು ಸಾಕಿದಾಗ ನಾಯಿಯು ತನ್ನನ್ನು ಸಾಕಿದ ಕುಟುಂಬ ಸದಸ್ಯರನ್ನು ತನ್ನ ಪ್ಯಾಕ್ನ ಸದಸ್ಯರೆಂದು ಭಾವಿಸುತ್ತದೆ. ಮನೆಯಲ್ಲಿ ಯಾರು ತರಬೇತಿ ನೀಡುತ್ತಾರೋ, ಅದು ಯಾರಿಗೆ ಹೆಚ್ಚು ವಿಧೇಯವಾಗಿರುತ್ತದೋ ಅವರನ್ನು ಅದು ಆಲ್ಫಾ ಎಂದು ಸ್ವೀಕರಿಸುತ್ತದೆ. ಒಂದು ವೇಳೆ ನಾಯಿಯು ತನ್ನನ್ನೇ ಆಲ್ಫಾ ಎಂದು, ಮನೆಯ ಸದಸ್ಯರೆಲ್ಲರನ್ನೂ ಪ್ಯಾಕ್ನ ಮೆಂಬರ್ ಎಂದು ಪರಿಗಣಿಸಿದರೆ ಅದು ಮನೆಯವರಿಗೆ ಗುರ್ ಎನ್ನಲು ಆರಂಭಿಸುತ್ತದೆ, ಕಚ್ಚಲು ಬರುವುದು ಮಾಡಬಹುದು. ಕಾಡಿನಲ್ಲಿ ನಾಯಿಗಳು ಆಲ್ಫಾನ ಮಾತನ್ನು ಕೇಳುವುದರಿಂದ ಸಾಕು ನಾಯಿಗಳು ಪಾಲಕನ ಮಾತನ್ನು ಕೇಳುತ್ತವೆ. ಸದಾ ಪಾಲಕನೊಟ್ಟಿಗೆ ಇರಲು ಬಯಸುತ್ತವೆ. ಪಾಲಕನನ್ನು ಮೆಚ್ಚಿಸಲು ಯತ್ನಿಸುತ್ತವೆ. ಕುಟುಂಬ ಸದಸ್ಯರಿಗೆ ಸಮಸ್ಯೆಯಾಗುತ್ತದೆ ಎಂದು ಕಂಡುಬಂದರೆ ಪ್ರೊಟೆಕ್ಟಿವ್ ನೇಚರ್ನಿಂದಾಗಿ ಅವು ಅಗ್ರೆಸಿವ್ ಆಗಿಯೂ ವರ್ತಿಸಬಹುದು. ಆದರೆ ಬೆಕ್ಕುಗಳು ಹಾಗಲ್ಲ, ಅವುಗಳಿಗೆ ನಾಯಕನಿರುವುದಿಲ್ಲ. ಅವು ತನಗೆ ತಾನೇ ರಾಜ ಎಂದು ಭಾವಿಸುತ್ತವೆ. ರುಡಾಲ್ಫ್ ಕ್ಲಿಪ್ಪಿಂಗರ the cat that walked by himself ಸ್ಟೋರಿಯಲ್ಲಿ ತಿಳಿಸಿದಂತೆ ಅದು ಎಂದಿಗೂ ಸ್ವತಂತ್ರವಾಗಿರಲು ಬಯಸುತ್ತದೆ. ಬೆಕ್ಕುಗಳು ಮಾನವರಿಗಿಂತ ಜಾಸ್ತಿ ಸ್ಥಳಗಳನ್ನು ಜಾಸ್ತಿ ಇಷ್ಟಪಡುತ್ತವೆ. ಎಂದರೆ ನಾಯಿಗಳು ಮಾನವರನ್ನು ಹಚ್ಚಿಕೊಂಡರೆ ಬೆಕ್ಕುಗಳು ಸ್ಥಳಗಳನ್ನು ಜಾಸ್ತಿ ಹಚ್ಚಿಕೊಳ್ಳುತ್ತವೆ. ಹಾಗಾಗಿ ನಾಯಿಗಳು ಮಾನವರೊಟ್ಟಿಗೆ ಇರಲು ಬಯಸಿದರೆ ಬೆಕ್ಕುಗಳು ಒಂಟಿಯಾಗಿ ಮೂಲೆಯಲ್ಲಿರಲು ಬಯಸುತ್ತವೆ. ನಾಯಿಗಳು ಮಾನವನ ಗಮನ ಸೆಳೆಯಲು ಯತ್ನಿಸಿದರೆ ಬೆಕ್ಕುಗಳು ಮಾನವನ ಕಡೆ ಗಮನವನ್ನು ಕೊಡುವುದಿಲ್ಲ. ನಾಯಿಗಳು ತಪ್ಪು ಮಾಡಿದಾಗ ದಂಡಿಸುವುದು, ಹ್ಯಾಂಡಲ್ ಮಾಡುವುದು ಅಷ್ಟೇನೂ ಅಪಾಯಕಾರಿಯಾದ ಕೆಲಸ ಅಲ್ಲ. ಆದರೆ ಬೆಕ್ಕುಗಳು ಈ ವಿಚಾರವಾಗಿ ಅಪಾಯಕಾರಿಯಾದ ಜೀವಿಗಳು. ನಾವು ಬೆಕ್ಕುಗಳಿಗೆ ನಾಯಿಗಳ ರೀತಿ ಒಬಿಡಿಯನ್ಸ್ ಟ್ರೈನಿಂಗ್ ಕಲಿಸಲು ಸಾಧ್ಯವಾಗುವುದಿಲ್ಲ. ಆದಾಗ್ಯೂ ಟ್ರೈನಿಂಗ್ ಕುರಿತು ಜ್ಞಾನ, ಪರಿಶ್ರಮ, ನಿರಂತರ ತರಬೇತಿ ಇದ್ದಲ್ಲಿ ಒಂದಷ್ಟು ಟ್ರಿಕ್ಗಳನ್ನು ಸಹ ಬೆಕ್ಕಿಗೆ ಕಲಿಸಬಹುದಾಗಿದೆ. ಡಾಗ್ ಕೇರ್ ಮತ್ತು ಟ್ರೈನಿಂಗ್ ಕುರಿತ ಕನ್ನಡ ಕೃತಿಗಾಗಿ ಸ್ಕ್ರೀನ್ ಮೇಲಿನ ನಂಬರ್ಗೆ ಕರೆ ಮಾಡಿ. ಇದಿಷ್ಟು ಡಾಗ್ ಟ್ರೈನಿಂಗ್ ಕುರಿತಾದಂತಹ ಕಿರು ಮಾಹಿತಿ. ಧನ್ಯವಾದಗಳು. ನಮಸ್ಕಾರ.